ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆಯ ಅಧ್ಯಕ್ಷ ಚುನಾವಣೆಯ ಫಲಿತಾಂಶ ಈಗಾಗಲೇ ಘೋಷಣೆ ಆಗಿದೆ. ಎಲ್ಲರ ನಿರೀಕ್ಷೆ ಇತ್ತು ರಘುನಾಥ್ ಅವರು ಜಯವನ್ನು ಸಾಧಿಸ್ತಾರೆ ಅಂತೇಳಿ. ಆ ನಿರೀಕ್ಷೆಗೆ ಪ್ರಕಾರವಾಗಿ ಇವತ್ತು ಎಲ್ಲ ಭಾಗದಿಂದ ಫಲಿತಾಂಶಗಳು ಬರ್ತಾ ಇದ್ದಾವೆ. ರಘುನಾಥ್ ಅವರು ಅತ್ಯಂತ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಅವರು ಗೆಲುವಿನ ತುತ್ತ ತುದಿಯನ್ನು ತಲುಪಿದ್ದಾರೆ ಅನ್ನುವಂತಹ ಈಗಾಗಲೇ ಮಾಹಿತಿಗಳು ಬಂದಿದ್ದಾವೆ. ನಮ್ಮ ಜೊತೆ ರಘುನಾಥ್ ಅವರಿದ್ದಾರೆ, ಅವರೇನು ಹೇಳ್ತಾರೆ ಅಂತ ಕೇಳೋಣ. ನಮಸ್ಕಾರ ಸರ್, ಮೊದಲನೇದಾಗಿ ತಮಗೆ ಶುಭಾಶಯಗಳು.
ಧನ್ಯವಾದ.
ನಾವು ನಿನ್ನೆ ಒಂದು ಇದು ಸಂದರ್ಶನ ಮಾಡಿದಂಥ ಸಂದರ್ಭದಲ್ಲೂ ಸಹಿತ ಅತ್ಯಂತ ವಿಶ್ವಾಸವನ್ನು ತಾವು ವ್ಯಕ್ತಪಡಿಸಿದ್ರಿ. ತಮ್ಮ ಬೆಂಬಲಿಗರೆಲ್ಲರೂ ಸಹಿತ ಗೆದ್ದೇ ಗೆಲ್ತಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ರು. ಇವತ್ತು ಆ ಮಾತು, ಎಲ್ಲರ ನಿರೀಕ್ಷೆ, ಎಲ್ಲರ ಆಶಯ ನಿಜ ಆಗಿದೆ. ಏನು ಹೇಳ್ತೀರಿ ಸಂದರ್ಭದಲ್ಲಿ?
ಎಲ್ರಿಗೂ ನಮಸ್ಕಾರ. ಈ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಚುನಾವಣೆ, ನಾವು ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಮೇ 16, 20, 24ರಲ್ಲಿ ಒಂದು ಸ್ನೇಹ ಮಿಲನ ಅಂಥೇಳಿ ನಾನು ಮತ್ತು ಸನ್ಮಾನ್ಯ ಶ್ರೀ ಲಕ್ಷ್ಮೀಕಾಂತ್ರವರು ಸೇರಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಆ ಮುಖಾಂತರವಾಗಿ ನಾವು ನಮ್ಮ ಚುನಾವಣೆ ಒಂದು ತಯಾರಿಕೆ ಕೆಲಸ ಶುರು ಹಚ್ಕೊಂಡ್ವಿ. ಕಾರಣಾಂತರಗಳಿಂದ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸುವರ್ಣ ಸಂಭ್ರಮ ಸಮ್ಮೇಳನ ಹಮ್ಮಿಕೊಂಡಿದ್ದರಿಂದ ನಾವು ಒಂದು 6 ತಿಂಗಳಷ್ಟು ನಾವು ಅದನ್ನು ಮುಂದಕ್ಕೆ ಹಾಕಿದ್ವಿ. ಜನವರಿ 18, 19 ಸಮ್ಮೇಳನ ಯಾವತ್ತು ಕೊನೆಗೊಳ್ತು, ಅದರ ಮಾರನೇ ದಿನದಿಂದ ನಾವು ಪ್ರಯತ್ನ ಶುರು ಮಾಡಿದ್ವಿ ಕೆಲಸ ಮತ್ತೆ. ಆ ಮುಖಾಂತರವಾಗಿ ಲಕ್ಷ್ಮೀಕಾಂತ್ರವರು, ನಾನು ಮತ್ತು ನಮ್ಮ ತಂಡದವರು ಎಲ್ಲರೂ ಸೇರಿ ನಾವು ಒಟ್ಟೊಟ್ಟಿಗೆ ನಾವು ಜಿಲ್ಲಾ ಪ್ರವಾಸ ಮಾಡಿದ್ವಿ. ಈ ಜಿಲ್ಲಾ ಪ್ರವಾಸ ಮಾಡಬೇಕಾದ್ರೆ ನಮಗೆ ಒಂದು ಆಶ್ವಾಸನೆ ಬರಲಿಕ್ಕೆ ಶುರು ಆಯಿತು, ಈ ಬಾರಿ ಗೆಲುವು ನಮಗಾಗತ್ತೆ ಅಂತ. ಯಾಕೆಂದರೆ ಜಿಲ್ಲಾ ಮಟ್ಟದಲ್ಲಿ ಪ್ರವಾಸ ಮಾಡುವಾಗ ನಮಗೆ ಬೇರೆ ಒಂದು ರೀತಿಯ ಸಂದೇಶಗಳು ಕೊಡುವಂಥದ್ದಾಯಿತು. ಹಾಗಾಗಿ ನಮಗೆ ವಿಶ್ವಾಸ ಹೆಚ್ಚಾಯಿತು, ಈ ಬಾರಿ ಗೆಲ್ತೀವಿ ಅಂತ. ಎಲ್ಲರೂ ಹೇಳ್ತಾ ಇದ್ದಿದ್ದು ಅಂತರ ಎಷ್ಟು ಅಂಥೇಳಿ. ಈಗ ಇನ್ನು ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ ಈ ಭಾಗದ ಮಾತ್ರ ಇದು ಫಲಿತಾಂಶ ಘೋಷಣೆ ಆಗಿದೆ. ಬಾಕಿ ಎಲ್ಲ ಲೀಡ್ಗಳು ಎಲ್ಲ ತಗೊಂಡು ಗಮನಿಸಿದಾಗ ನಾವು ಒಂದು ಅಂದಾಜು 2,500 3,000 ಲೀಡಲ್ಲಿದ್ದೀವಿ ಅಂತ ಇದೆ. ಆದರೆ ಅದರ ಅಂತಿಮ ಫಲಿತಾಂಶ ಇನ್ನೂ ಒಂದು ಗಂಟೆ ನಂತರ ಸಿಗುತ್ತೆ ಅಂತ ಗೊತ್ತಾಗಿದೆ. ಯಾಕೆಂದರೆ ಕೆಲವೊಂದು ಜಿಲ್ಲೆಗಳದು ಇನ್ನೂ ಫೈನಲ್ಲಾಗಿ ಕನ್ಫರ್ಮ್ ಆಗಿ ಬರಬೇಕಾಗಿದೆ. ಹಾಗಾಗಿ ಆ ಫಲಿತಾಂಶ ಬಂದ ನಂತರ ನಾವು ಅಧಿಕೃತವಾಗಿ ಜಯಘೋಷವನ್ನು ಹಾಕ್ಕೊಂಡು ನಾವು ಅಧಿಕೃತವಾಗಿ ಗೆದ್ದಿದ್ದೀವಿ ಅಂತ ಮಾತಾಡ್ಬೋದು. ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಲೀಡಲ್ಲಿದ್ದೀವಿ. ನಮ್ಮ ಈ ಒಟ್ಟು ಚುನಾವಣೆ ನಾವೇನಾದರೂ ಗೆಲ್ಲಬೇಕು ಅನ್ನೋದಾದರೆ ಇದು ನನ್ನ ಒಬ್ಬನ ಗೆಲುವಲ್ಲ, ಯಾವುದೇ ಕಾರಣಕ್ಕೆ ಇದು ನನ್ನ ಒಬ್ಬನ ಗೆಲುವಲ್ಲ. ಇಡೀ ಎಂಟೈರ್ ಬ್ರಾಹ್ಮಣ ಕಮ್ಯುನಿಟಿ ನನ್ನ ಜೊತೆಗೆ ಕೈ ಜೋಡಿಸಿದೆ. ಅದರಲ್ಲೂ ಮುಖ್ಯವಾಗಿ ಲಕ್ಷ್ಮೀಕಾಂತ್ರವರು, ಡಾಕ್ಟರ್ MRV ಪ್ರಸಾದ್ರವರು, BNV Subrahmanya ಕುಟುಂಬದವರು, ಹಾಗೆಯೇ ಅನೇಕ ರಥಯಾತ್ರೆ ಸುರೇಶ್ ಅವರು, ಮತ್ತು BNV ಇದು CVL Shastri ಅವರ ಮಗನಾದ ನಾಗೇಂದ್ರ ಅವರು, ಹೀಗೆ ಅನೇಕರು, ಈವನ್ ಪೊಲೀಸ್ ಕಮಿಷನರ್, ಮಾಜಿ ಪೊಲೀಸ್ ಕಮಿಷನರ್ ಭಾಸ್ಕರ್ ರಾವ್ ಅವರು, ಇವರೆಲ್ಲರೂ ಕೂಡ ನಮಗೆ ಒಂದು ರೀತಿಯ ಸಪೋರ್ಟ್ ಮಾಡೋದ್ರ ಜೊತೆ ಜೊತೆಗೆ ಪಾವಗಡ ಪ್ರಕಾಶ್ ರಾಯರು ಕೂಡ ಅನೇಕ ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಮಾಧ್ಯಮಗಳಿಗೆ ಬಹಳಷ್ಟು ಸಂದೇಶಗಳು ಕೊಟ್ಟಿದ್ದಾರೆ. ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ ಅವರು ಸಹ ಹೀಗೆ ತುಂಬ ಜನ ನಮಗೆ ಸಹಾಯ ಮತ್ತು ಸಹಕಾರ ಬೆಂಬಲ ಕೊಟ್ಟಿರೋದ್ರಿಂದ ನಮ್ಮ ಈ ವಿಜಯ ಸಾಧಿಸಲಿಕ್ಕಾಗಿದೆ. ಇದು ಕೇವಲ ನನ್ನ ವಿಜಯ ಇಲ್ಲ, ಇದು ನಮ್ಮ ವಿಜಯ, ಇದು ನಮ್ಮ ಗೆಲುವು, ನನ್ನ ಗೆಲುವಲ್ಲ, ನಮ್ಮ ಗೆಲುವು. ನಮ್ಮ ಅನೇಕ ಕಾರ್ಯಕರ್ತರು ಈ ಶ್ರಮ ಹಾಕಿರೋದ್ರಿಂದ ಇವತ್ತು ಗೆದ್ದಿದ್ದೀವಿ. ಅವ್ರಿಗೆಲ್ರಿಗೂ ಕೂಡ ನಿಮ್ಮ ಮುಖಾಂತರ ಇವತ್ತು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಗೆಲುವಿನ ನಿರೀಕ್ಷೆ ಹೆಂಗಿತ್ತೋ ಒಂದು ಮಾತುಗಳನ್ನ ಹೇಳ್ತಾ ಇದ್ರು, ಒಂದು ಪರಿವರ್ತನೆಗೋಸ್ಕರವಾಗಿ ರಘುನಾಥ್ ಅವ್ರನ್ನ ಗೆಲ್ಸ್ರಿ ಅನ್ನುವಂಥದ್ದು ನಿಮ್ಮೆಲ್ಲ ಬೆಂಬಲಿಗರು ನಿಮ್ಮ ಜೊತೆ ಏನು ಪ್ರಚಾರ ಮಾಡ್ತಾಯಿದ್ರು ಎಲ್ಲರೂ ಕೂಡ. ಅದರಲ್ಲೂ ಲಕ್ಷ್ಮೀಕಾಂತ್ ಅವರಂತೂ ಆ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿದರು, ಪರಿವರ್ತನೆ ಆಗಬೇಕಾಗಿದೆ AKBMS ಅಲ್ಲಿ. ಆ ಪರಿವರ್ತನೆ ತಮ್ಮಿಂದ ಏನು ನಿರೀಕ್ಷೆ ಇಟ್ಟಿದ್ರು ಅದನ್ನು ಮಾಡ್ತೀರಾ ತಾವು?
ಈಗ ಪರಿವರ್ತನೆ ಅನೇಕ ರೀತಿಯಲ್ಲಿ ತರಬೇಕಾಗಿದೆ. ಹಾಗಾಗಿ ನಮ್ಮ ಪರಿವರ್ತನೆ ಹೇಗಿರಬೇಕು ಏನು ಅನ್ನೋದ್ರ ಬಗ್ಗೆ ನಮ್ಮದು ಪ್ರಣಾಳಿಕೆ ಇದೆ. ಈ ಪ್ರಣಾಳಿಕೆನ ನಾವು ತಿಳಿಸಿದ ಮೇಲೆ, ಅದರ ಪ್ರಣಾಳಿಕೆಯಲ್ಲಿರೋ ಅಂಶಗಳನ್ನೆಲ್ಲ ನಾವು ಹೇಳಿದ ಮೇಲೆ ನಾವು ಪರಿವರ್ತನೆ ತರಲಿಕ್ಕೆ ಸಾಧ್ಯ ಇದೆ. ಯಾಕೆಂದರೆ ನಾವು ಪ್ರಣಾಳಿಕೆಗೆ ಆದ್ಯತೆ ಕೊಡ್ತೀವಿ, ನಮ್ಮ ಪ್ರಣಾಳಿಕೆನ ಅನುಷ್ಠಾನಕ್ಕೆ ತರ್ತೀವಿ, ಅದ್ರ ಮುಖಾಂತರ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟ.
ಫಸ್ಟ್ ಪ್ರಯಾರಿಟಿ ಒಂದೇ ಒಂದು ಕೊನೆದಾಗಿ
ಅಲ್ಲ, ಫಸ್ಟ್ ಪ್ರಯಾರಿಟಿ ಅಂತ ಹೇಳಿದ್ರೆ ಮೊದಲನೇದು ನಮ್ಮ ಸಂಘಟನೆ ಮಾಡಬೇಕು, ಮತ್ತು ನಮ್ಮದೇ ಆದ ಜಾತಿ ಗಣತಿ ಆಗಬೇಕು. ಎರಡನೇದು ನಮ್ಮ ಆರ್ಥಿಕ ಪರಿಸ್ಥಿತಿ ಸದೃಢಗೊಳಿಸೋದ್ರಿಂದ 100 ಕ್ರೋರ್ಸ್ ನಾವೇನು ಕಾರ್ಪಸ್ ಫಂಡ್ ರೈಸ್ ಮಾಡ್ತೀವಿ ಅಂತ ಹೇಳಿದ್ದೀವಿ, ಅದಕ್ಕೆ ಸಂಪೂರ್ಣವಾಗಿ ನಾವು ಗಮನ ಕೊಡ್ತೀವಿ. ಮತ್ತು ಈ ಒಂದು 30 ಗುಂಟೆ ಜಾಗದಲ್ಲಿ ಪದ್ಮನಾಭ ನಗರ ಈ ಬನಶಂಕರಿಯಲ್ಲಿರುವಂಥ ಒಂದು ಜಾಗದಲ್ಲಿ ಕಟ್ಟಡ ಅಪೂರ್ಣ ಆಗಿದೆ, ಅದನ್ನು ಈ 5 ವರ್ಷದಲ್ಲಿ ಸಂಪೂರ್ಣವಾಗಿ ನಾವು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಒಂದೇ ಮಾತು, ಲಕ್ಷ್ಮೀಕಾಂತ್ ಅವರು ನೀವು ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನೀವು ಚುನಾವಣೆ ನಿಲ್ಲದೇನೆ ಅವ್ರಿಗೆ ಬೆಂಬಲಿಸಿದ್ರಿ. ಇವತ್ತು ನಿಮ್ಮ ಒಂದು ಆಶಯ ಈಡೇರಿದೆ, ಏನು ಹೇಳ್ತೀರಿ?
ಮೊದಲು ನಿಮ್ಮ ಚಾನಲ್ಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಇಡೀ ಈ ಚುನಾವಣಾ ಪೂರ್ತಿ ನೀವು ಅತ್ಯಂತ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೀರಾ, ಅದಕ್ಕೆ ಧನ್ಯವಾದಗಳು. ಈಗಾಗಲೇ ನಮ್ಮ ಭಾವಿ ಅಧ್ಯಕ್ಷರು, ರಾಜ್ಯಾಧ್ಯಕ್ಷರು ಸನ್ಮಾನ್ಯ ರಘುನಾಥ್ರವರು ಹೇಳಿದಾಗೆ ಈ ಒಂದು 3.75 ವರ್ಷ ಆಡಳಿತ ನಡೆಸಿದಂಥ ಸನ್ಮಾನ್ಯ ಶ್ರೀ ಅಶೋಕ್ ಕಾರ್ನಳ್ಳಿರವರು ನಂತರ ಉತ್ತಮವಾಗಿರುವವರು ಮತ್ತು ಸಮಾಜವನ್ನು ಅತ್ಯಂತ ಬಲಿಷ್ಠವಾಗಿ ಕಟ್ಟಿರ್ತಕ್ಕಂಥವರು ಮುಂದೆ ಅಧ್ಯಕ್ಷರಾಗಬೇಕಾದಂಥ ಸಂದರ್ಭ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಮುಂದೆ ಚುನಾವಣೆ ನಿಲ್ಲಲ್ಲ ಅಂತಕ್ಕಂಥ ತೀರ್ಮಾನವನ್ನು ತಗೊಂಡ್ರು. ಆ ದೃಷ್ಟಿಯಿಂದ ಅವರ ಅನಿಸಿಕೆ ಏನಿತ್ತು, ಆ ಅನಿಸಿಕೆ ಪ್ರಕಾರ ಇವತ್ತು ಇಡೀ ರಾಜ್ಯದ ನಮ್ಮ ವಿಪ್ರ ಸಮುದಾಯ ಬದಲಾವಣೆಯನ್ನು ಬರ್ಸಿತ್ತು, ಪರಿವರ್ತನೆಯನ್ನು ಕೇಳ್ತಾ ಇತ್ತು. ಆ ದೃಷ್ಟಿಯಿಂದ ಇವತ್ತು ಸಮರ್ಥರಾಗಿರ್ತಕ್ಕಂಥವರು ಸನ್ಮಾನ್ಯ ರಘುನಾಥ್ರವರು ಅಂತಕ್ಕಂಥ ಒಂದು ತೀರ್ಪನ್ನು ಇವತ್ತು ಇಡೀ ನಮ್ಮ ರಾಜ್ಯದ ವಿಪ್ರ ಸಮುದಾಯ ಕೊಟ್ಟಿದೆ. ಅದಕ್ಕೆ ನಾನು ಎಲ್ಲ ರೀತಿಯ ಹಿಂದೆ ನಾನು ಅವರಿಗೆ ಪ್ರತಿಸ್ಪರ್ಧಿಯಾಗಿದ್ದೆ. ಆದರೆ ಈ ಬಾರಿ ಅವರ ಎಲ್ಲ ಸಜ್ಜನಿಕೆ, ಸರಳತೆಯ ಮತ್ತು ಅವರ ವಿಪ್ರ ಸಂಘಟನೆಯ ಅರಿವನ್ನು ನಾನು ನೋಡಿಕೊಂಡು ಅವರಿಗೆ ಸಂಪೂರ್ಣವಾದಂಥ ಬೆಂಬಲಕ್ಕೆ ನಾನು ನಿಂತ್ಕೊಂಡು ಅವರ ಯಶಸ್ಸಿಗೆ ನಾನು ಸಂತೋಷಪಟ್ಟಿದ್ದೀನಿ. ಅವರಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಸಂದರ್ಭದಲ್ಲಿ ಎರಡೂ ಲಕ್ಷ್ಮೀಕಾಂತ್ ಮತ್ತು ರಘುನಾಥ್ರವರ ಎಲ್ಲ ರಾಜ್ಯದ ಮತದಾರ ಬಂಧುಗಳಿಗೆ ಮತ್ತು ಅವರ ಹಿತೈಷಿಗಳಿಗೆ ನಾನು ಅವರಿಗೆ ಶುಭಾಶಯಗಳನ್ನ ಹೇಳಿ ಅವರಿಗೆಲ್ಲ ಅಭಿನಂದನೆ. ನಮ್ಮ ಮತದಾರ ಬಂಧುಗಳಿಗೆ ಖಂಡಿತ ನಾವು ಕೃತಜ್ಞರಾಗಿದ್ದೀವಿ. ಮತ್ತು ಈ ಸಂದರ್ಭದಲ್ಲಿ ಸನ್ಮಾನ್ಯ ರಘುನಾಥ್ರವರು ಅವರು ನೀಡಿರ್ತಕ್ಕಂಥ ಪ್ರಣಾಳಿಕೆಯನ್ನು ಅನುಷ್ಠಾನಕ್ಕೆ ತರಲಿಕ್ಕೆ ಸರ್ವತಾ ಸಮರ್ಥರಾಗಿದ್ದಾರೆ. ಅದಕ್ಕೋಸ್ಕರ ರಘುನಾಥ್ರವರಿಗೆ ಶುಭಾಶಯ ಹೇಳ್ತಾ ಇದ್ದೀನಿ. ನಿಮ್ಮ ಚಾನಲ್ಗೂ ಧನ್ಯವಾದಗಳು. ನಮಸ್ತೆ.
ಬ್ರಾಹ್ಮಣರು ಬುದ್ಧಿವಂತರು ಅಂತ ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಯಾರು ಈ ಸ್ಥಾನಕ್ಕೆ ಒಳ್ಳೆ ವ್ಯಕ್ತಿ ಅಂತ ಚೂಸ್ ಮಾಡಿ ಕಳಿಸಿರ್ತಕ್ಕಂಥದ್ದು ನಮ್ಮ ಸಮುದಾಯದ ಬಗ್ಗೆ ನನಗೆ ಭಾಳ ಹೆಮ್ಮೆ ಇದೆ. ಭಾಳ ಉತ್ತಮವಾದಂಥ ಕೆಲಸ, ಭಾಳ ಉತ್ತಮವಾದವ್ರನ್ನ ಎಲೆಕ್ಟ್ ಮಾಡಿದ್ದಾರೆ. ಅವ್ರು ಏನೇನು ಪ್ರಣಾಳಿಕೆಯಲ್ಲಿ ತೋರಿಸಿದ್ದಾರೆ ಅದನ್ನೆಲ್ಲವನ್ನು ಕಾರ್ಯಗತ ತರೋದಕ್ಕೆ ನಮ್ಮೆಲ್ಲರ ಸಹಕಾರ ಇದೆ ಅಂತ ಅವ್ರಿಗೆ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ವಿಜಯವನ್ನು ನಾವು ಬಹಳ ಹೆಮ್ಮೆಯಾಗಿ ಅನುಭವಿಸ್ತಾ ಇದ್ದೀವಿ, ಸಾಧಿಸ್ತಿದ್ದೀವಿ ಅಂತ ಅನಿಸುತ್ತೆ. ಭಾಳ ಖುಷಿಯಾಗಿದೆ ಅವ್ರು ಗೆದ್ದಿರ್ತಕ್ಕಂಥ ವಿಷಯ.
ಅಧ್ಯಕ್ಷ ಸ್ಥಾನಕ್ಕೆ ಗೆದ್ದಿರುವ ಶ್ರೀಯುತ ರಘುನಾಥ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಅದೇ ರೀತಿಯಾಗಿ ಬೆಂಗಳೂರು ದಕ್ಷಿಣ, ಗ್ರಾಮಾಂತರ, ಉತ್ತರ ಪ್ರತಿಯೊಂದರಲ್ಲೂ ನಾವು ಅತ್ಯಂತ ಬಹುಮತದಿಂದಲೇ ಜಯಗಳಿಸಿದ್ದೇವೆ. ಅದರಲ್ಲೂ ಬೆಂಗಳೂರು ದಕ್ಷಿಣದಿಂದ ನಾನು ಅಂಬಿಕಾ ರಾಮಚಂದ್ರ ಆದ ನಾನು ನನ್ನನ್ನು ಅತ್ಯಂತ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿದ್ದೀರಾ. ಎಲ್ಲ ಮತ ಬಾಂಧವರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳೊಡನೆ ಶುಭಾಶಯಗಳು, ಧನ್ಯವಾದಗಳು.
ಬಹಳ ವಿಶೇಷವಾದಂಥ ದಿನ ನಮ್ಮೆಲ್ಲರಿಗೂ ಕೂಡ. ರಘುನಾಥ್ ಸರ್ ಅವರು ಗೆದ್ದುಬಿಟ್ಟು ಒಂದು ಸುದಿನವನ್ನು ತಂದುಕೊಟ್ಟಿದ್ದಾರೆ. ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಗೆ ಯಾವ ರೀತಿಯಾದಂಥ ಒಬ್ಬರು ಅಧ್ಯಕ್ಷರು ಬೇಕು ಅನ್ನೋ ನಿರೀಕ್ಷೆ ಇತ್ತೋ ಆ ರೀತಿಯಾದಂಥ ಒಬ್ಬರು ಅಧ್ಯಕ್ಷರು ನಮಗೆ ಸಿಕ್ಕಿದ್ದಾರೆ. ಸರಳ ಸಜ್ಜನಿಕೆಯ ಮಹಾನುಭಾವರು ಸಿಕ್ಕಿದ್ದಾರೆ. ಹಾಗಾಗಿ ಮತ್ತೆ ನಾವೆಲ್ಲರೂ ಕೂಡ ಮರಳಿ ಗೂಡಿಗೆ, ನಮ್ಮ ತವರು ಮನೆ ಗಾಯತ್ರಿ ಭವನಕ್ಕೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ, ಹೆಮ್ಮೆ ಆಗುತ್ತೆ. ಅವರ ಒಡಗೂಡಿ ಲಕ್ಷ್ಮೀಕಾಂತ್ ಸರ್ ಜೊತೆಗೆ ನಾವೆಲ್ಲರೂ ಕೂಡ ಅವರ ಮಾರ್ಗದರ್ಶನದಲ್ಲಿ ಮತ್ತು ಹೆಚ್ಚಿನ ಕೆಲಸವನ್ನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭೆಯಲ್ಲಿ ನಮ್ಮ ಸಮಾಜಕ್ಕೆ ಮಾಡ್ತೀವಿ ಅಂತಕ್ಕಂಥದ್ದನ್ನು ಬಹಳ ಹೆಮ್ಮೆ ಮತ್ತು ಗೌರವದಿಂದ ಅವರಿಬ್ಬರಿಗೂ ಜೋಡೆತ್ತಿಗಳಿಗೂ ಕೂಡ ನಮ್ಮೆಲ್ಲರ ಅಭಿನಂದನೆಯನ್ನು ಸಲ್ಲಿಸ್ತಾ ಧನ್ಯವಾದಗಳು.
ಇದು ಚುನಾವಣೆಯಲ್ಲಿ ಜಯ ಸಾಧಿಸಿದಂತಹ ರಘುನಾಥ್ ಅವರು ಮತ್ತು ಅವರೆಲ್ಲ ಒಂದು ತಂಡದವರ ಹೇಳಿಕೆ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ ಪ್ರವೀಣ್ ರಾವ್, ಪಬ್ಲಿಕ್ ಪವರ್, ಬೆಂಗಳೂರು.